ಲೇ ಬಡ್ಡಿ ಮಗನೇ ಶಾಸ್ತ್ರಿ, ನಿಜವನ್ನು ಬೊಗಳಿದರೆ ನಿನಗೆ ಜೀವದಾನ ಮಾಡುತ್ತೇನೆ, ಇಲ್ಲದಿದ್ದರೆ ಇಲ್ಲಿಯೇ ನಿನ್ನ ಮರಣ. ಹೇಳು, ಆ ಉಗ್ರಪ್ಪ ನೀವು ಕೂಡಿ ಏನು ಮಾಡಿದ್ರಿ ಅಂತ.
ಹೇಳ್ತೀನೋ ಯಪ್ಪ, ಹೇಳ್ತೀನಿ. ಆದರೆ ನನಗೆ ಒಬ್ಬಾಕೆ ಮಗಳ ಇದ್ದಾಳ. ಆದರೆ ನನಗೆ ಒಬ್ಬಾಕೆ ಮಗಳ ಇದ್ದಾಳ. ಆದರೆ ಆಕೆ ಕತೆ ದೊಡ್ಡದೈತೆ. ಆಕಿನ ಲಗ್ನ ಮಾಡಬೇಕು. ನನ್ನೇನು ಮಾಡ್ಬೇಡ್ರಪ್ಪ, ನನ್ನೇನು ಮಾಡ್ಬೇಡ್ರ.
ಲೇ ಶಾಸ್ತ್ರಿ, ನೀನು ಜೀವಂತವಾಗಿ ಉಳಿಯಬೇಕಾದರೆ ಆ ಉಗ್ರಪ್ಪನ ತಂಗಿಯ ಮೇಲೆ ಅಪವಾದ ಸಂತನ ಯಾವ ಕಾರಣಕ್ಕೆ ಉಳಿದಂತ ವಿವರವಾಗಿ ಹೇಳು.
ಅದರ ಕಥೆಯೇ ದೊಡ್ಡದೈತೆ. ನಿಮ್ಮ ತಂಗಿ ಮೇಲೆ ಆ ಉಗ್ರಪ್ಪನು ಮನಸ್ಸಿಟ್ಟಿದ್ದ ಆ ರೋಟಿಗೆ. ನಿಮ್ಮ ತಂಗಿ ಅವನ ಮುಖಕ್ಕ ಉಗುಳು ಕಳಿಸಿದ್ದಾಳೆ ಅಲ್ಲೇ, ಅಲ್ಲ ನಮ್ಮ ಅಗ್ರಗಡ್ಡೆ ದಾರಿಗೆ. ಅಷ್ಟಕ್ಕೆ ಬಿಡಲಿಲ್ಲ. ಅವ್ರ ಹೊಲದಾಗ ಕೆಬ್ಬಣದ ಆಧಾರ ಐತೆ ಅಂತ ಅವ್ರ ಮಾವನ ಬೆದರಿಸಿ ಆ ಹೊಲ ಅವಾಗ ದಕ್ಕಲಿಲ್ಲ. ಎಲ್ಲ ಸಿಟ್ಟು ಒಯ್ದು ಅಡಿಗೆ ಮಾಡ ಭಟ್ಟನ ಮನೆಗೆ ಕರ್ಕೊಂಡು ನಿಮ್ಮ ಅವ್ರ ತಂಗಿನ ನಿಮ್ಮ ತಂಗಿ ಗಂಡಗ ಸಂಶಯ ಬರಂಗ ಮಾಡಿದ್ರು. ಅವರು ಬಹಳ ಆಳ ಮಾಡಿದ್ರು.
ಎಲ್ಲ ಕೆಟ್ಟ ಕಾಡ ಮುರುಗವೇ, ನಿಮ್ಮನ್ನ ಹಾಗೆ ಬಿಡುವುದಿಲ್ಲವೇ? ಆಸೆ ಮಾಂಸವನ್ನು ಅರ್ಧ ತಿನ್ನುವಾಗ ನಿಮ್ಮನ್ನ ಅರ್ಧ ತಿನ್ನುವೆ. ಲೋ ಶಾಸ್ತ್ರಿ, ಹೋಗಿ ಅವನಿಗೆ ಹೇಳು, ಅವನು ಬದುಕೋದಿನ್ನ 12 ಗಂಟೆ ಮಾತ್ರ.
ಹೇಳ್ತೀನೋ ಮಾರಾಯ, ಹೇಳ್ತೀನಿ. ಆದರೆ ನನಗೆ ಒಬ್ಬಾಕೆ ಮಗಳ ಇದ್ದಾಳ. ಆದರೆ ನನ್ನ ಏನು ಮಾಡಕ್ ಹೋಗ್ಬೇಡ್ರಪ್ಪ. ನಾನು ಮೊದಲೇ ಆಟ ಪೇಷಂಟು. ನೀವು ತೀರದೊಳಗ ನನ್ನ ಪ್ರಾಣನ ಆದರೆ ಹೋಗುತ್ತ.
ಏ ಶಾಸ್ತ್ರಿ, ಮೊದಲು ನಾನು ಹೇಳಿಷ್ಟ ಮಾಡು, ಹೋಗ.
ಪ್ರಳಯ, ಅವನಾಡಿದ ಮಾತುಗಳನ್ನು ಮೊಬೈಲಲ್ಲಿ ತುಂಬಿಸಿಕೊಂಡಿದ್ದೇನೆ. ಹಾಗೆ ನಿಮ್ಮ ಮಾವನನ್ನು ಕರೆದುಕೊಂಡು ಬಾ, ಅವನಿಗೆ ಸ್ಪಷ್ಟವಾಗಿ ತಿಳಿಸಿದರಾಯ್ತು.
ಹಾ, ಅದರ ಅವಶ್ಯಕತೆ ನಿಮಗೆ ಇಲ್ಲ. ನಾನೇ ಬಂದು ಬಹಳ ಹೊತ್ತಾಯ್ತು. ಮರಿಗೆಯಲ್ಲಿ ನಿಂತು ಎಲ್ಲವದನ್ನು ಕೇಳಿಸಿಕೊಂಡಿದ್ದೇನೆ.
ಶಿವಯೋಗಿ, ನಾನು ಆವತ್ತು ಹೇಳಿದ್ದೇನೆ ದುಡುಕಿ ತಪ್ಪು ಮಾಡಿದೆ ಅಂತ. ಈಗ ನಿಜ ಸ್ಥಿತಿ ಏನಂತ ತಿಳ್ತಾ?
ಹಾ ಶಾಂತ್.
ಮಾಮ, ಮನುಷ್ಯ ತಪ್ಪು ಮಾಡುವುದು ಸಹಜ. ನನಗಿಂತ ತಿಳಿದವನು ನೀನು, ನಿನಗೇನು ಹೇಳಲಾರೆ.
ಹೌದು ಪ್ರಳಯ, ಎಲ್ಲವದು ಅವನ ಆಟ. ಅವನ ಹಾಡಿಸಿದಂತೆ ಕುಣಿಯಬೇಕಲ್ಲವೇ? ಹಾ ಶಾಂತ, ನಾನು ಸಿಟ್ಟಿನ ಬರದಲ್ಲಿ ಹಾಡಿದ ಮಾತುಗಳನ್ನು ನಿನ್ನ ತಲೆಗೆ ಹಚ್ಚಿಕೊಳ್ಳಬೇಡ. ಮಗು ರಮೇಶ, ನನ್ನನ್ನು ಕ್ಷಮಿಸಿರೇನಪ್ಪ?
ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿ ನಿಮ್ಮಿಂದ ಸಮಯ ಯಾಚಿಸುವುದೇ? ನನ್ನ ತಾಯಿ ಪವಿತ್ರ ಅಂತ ಗೊತ್ತಾದರೆ ಸಾಕು.
ಆಯ್ತಪ್ಪ, ನಿನ್ನ ದೊಡ್ಡ ಮಾತುಗಳನ್ನು ಕೇಳಿ ಬಹು ಸಂತೋಷವಾಯ್ತು. ಹಾ ನಾಯಕರೇ, ಎಲ್ಲಿಂದಲೇ ಬಂದು ನಮ್ಮಂತರಿಗೆ ಸಹಾಯ ಮಾಡ್ತಿರಲ್ಲ, ನೀವು ಯಾರಂತ?
ನಾ ಬಂದ ಗುರಿಯೇ ಬೇರೆ. 15 ವರ್ಷದಿಂದ ನನ್ನ ತಂದೆ ಪೊಲೀಸ್ ಆಫೀಸರ್ ಆಗಿದ್ದರು. ಆಗ ನಾನು ಮುಂಬೈನಲ್ಲಿ ಶಾಲೆ ಕಲಿತಿದ್ದೆ. ನಿಷ್ಠಾವಂತ ಅಧಿಕಾರಿಯಾದ ನನ್ನ ತಂದೆ ತಾಯಿ ರಾತ್ರಿ ಮಲಗಿರುವಾಗ ನಮ್ಮ ಮನೆಗೆ ಬೆಂಕಿ ಹಚ್ಚಿ ಜೀವಂತವಾಗಿ ಸುಟ್ಟು ಬಂದ ಆ ಉಗ್ರಪ್ಪ. ಇದೆಲ್ಲ ನಡೆದಿದ್ದು ಬಿಜಾಪುರದಲ್ಲಿ. ಭೀಮ ತೀರದ ಕಳ್ಳರೊಂದಿಗೆ ಮೆರೆಯುತ್ತಿರುವ ಉಗ್ರಪ್ಪನನ್ನು ಕೊಲ್ಲಲೇಬೇಕೆಂದು ಅಲ್ಲಿಂದ ಇಲ್ಲಿಗೆ ಬಂದೆ. ಆದರೆ ಒಬ್ಬಂಟಿಯಾದ ನಾನು ಏನು ಸಾಧಿಸಲಾಗದೆ ಇಂಥವರನ್ನು ಬದಲಾಯಿಸಿ ಇವರಿಂದಲೇ ಶಿಕ್ಷೆ ಕೊಡಿಸಬೇಕೆಂದು ಹಠತೊಟ್ಟು ಕ್ರಾಂತಿಕಾರಿ ಅಂತ ಹೇಳುತ್ತಾ ಬಂದೆ.
ನೋಡಿ, ನೀವೇನು ಯೋಚಿಸಬೇಡಿ, ಎಲ್ಲರ ಆಸೆಗಳು ತೀರುವ ಕಾಲ ಕೂಡಿ ಬಂದಿದೆ. ಮಾಮ, ನಾನು ಕಾಳವತಿ ಹತ್ತಿರ ಹೋಗುವೆ, ತಂಗಿಯನ್ನು ಕರೆದುಕೊಂಡು ಮನೆಗೆ ಹೋಗು. ಬರಲ್ಲ ಮಾಮ?
ಆಯ್ತು, ಹೋಯ್ ಬಾ. ಹಾ ನೋಡಪ್ಪ, ನೀನು ನಮ್ಮ ತಮ್ಮನ ಇದ್ದಾಗೆ, ನೀನು ನಮ್ಮ ಮನೆಯ ಸದಸ್ಯನೆಂದು ತಿಳಿದುಕೊಂಡು ನಮ್ಮ ಮನೆಗೆ ಬರಬೇಕು.
ಹೌದಪ್ಪ, ನೀನ್ ನಮ್ಮನೆಗೆ ಬರ್ಬೇಕು. ದಯವಿಟ್ಟು ಇಲ್ಲ ಅನ್ಬೇಡ, ಯಾವ ರೀತಿ ಸಂಕೋಚನ ಮಾಡ್ಕೋಬೇಡ.
ಆಯ್ತು, ನಿಮ್ಮ ಇಚ್ಛೆಯಂತೆ ಆಗಲಿ.
ಹಾಗಾದ್ರೆ ಎಲ್ಲರೂ ಬನ್ನಿ, ನಮ್ಮ ಮನೆಗೆ ಹೋಗೋಣ.
ಓ ನಡ್ರಿ.
ದೇವ್ರೆ, ನನ್ನ ಗಂಡ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡು ನನ್ನ ಸಂಸಾರವೇ ಹಾಳಾಗಿ ಹೋಗ್ತಾ ಇತ್ತು. ಆದ್ರೆ ಆ ದೇವರ ಕೃಪೆಯಿಂದ ಅವರ ಮನಸ್ಸಿನಲ್ಲಿದ್ದ ಅನುಮಾನ ದೂರಾಗಿ ನನ್ನ ಸಂಸಾರ ಮತ್ತೆ ಸರಿ ಹೋಯ್ತು. ಹೊಲಕ್ಕಂತ ಹೋದವರು ಇಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ, ಎಲ್ಲ ಹೋಗಿರ್ಬೋದು.
ಹಾ ಶಾಂತ, ಯಾಕೆ ಏನು ವಿಚಾರದಲ್ಲಿದ್ದಂತೆ ಕಾಣುತ್ತಿದೆ?
ಏನಿಲ್ಲ ರೀ, ಆ ದೈವ ನಮ್ಮ ಬಾಳ್ನಲ್ಲಿ ಬಿರುಗಾಳಿ ಬೀಸಿ ಎಂತ ಆತಂಕಕ್ಕೆ ಎಡೆ ಮಾಡಿತ್ತಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ.
ಶಾಂತ, ಇದು ಎಲ್ಲ ನಡೆದಿದ್ದು ಒಂದು ಕೆಟ್ಟಗಳಿಗೆ ಎಂದು ಮರ್ತು ಬಿಡೋಣ. ಎಂತ ದೇವನ ದೇವತರಿಗೆ ಬಿಟ್ಟಿಲ್ಲ, ನಮಗಲ್ಲ ಏನು.
ಆದ್ರೂ ಆ ಕೆಟ್ಟ ಹುಳುಗಳು ಇನ್ನೂ ಜೀವಂತವಾಗೇ ಇದ್ದವಲ್ಲ ರೀ. ಇನ್ನು ಅದೆಷ್ಟು ಜನಕ್ಕೆ ನೋವು ಕೊಡ್ತವೋ ಏನೋ.
ಅದ್ ಸರಿ, ನನ್ನ ಅಣ್ಣ ಎಲ್ಲಿ ಅಂತ ಗೊತ್ತಾಗಿದೆಯೇ?
ಹಾ ಶಾಂತ, ಪ್ರಳಯ ರುದ್ರ ತಮ್ಮ ಪ್ರಾಣವ ಹಂಗವಿಲ್ಲದೆ ಕೆಟ್ಟ ರಾಕ್ಷಸರ ದಮನಕ್ಕೆ ಧೈರ್ಯ ಗಡಿದು ರಣಭೂಮಿಯಲ್ಲಿ ಕಾಳಗ ಮಾಡಲಿಕ್ಕೆ ಹೊರಟಿದ್ದಾರೆ. ಅವರು ನನ್ನ ಮಾತು ಯಾವಾಗ ಕೇಳಬೇಕು?
ನೋಡಿ, ದುಷ್ಟರಿಗೆ ಶಿಕ್ಷೆ ಕೊಡೋದಕ್ಕೆ ಕಾನೂನಿದೆ, ಅದಕ್ಕೂ ಮಿಗಿಲಾಗಿ ಆ ದೇವರಿದ್ದಾನೆ. ನೀವೇ ಏನಾದ್ರೂ ಬುದ್ಧಿವಾದ ಹೇಳಿ ಅವನನ್ನ ಅಲ್ಲಿಂದ ಕರ್ಕೊಂಡು ಬರಬಾರ್ದೆ?
ಶಾಂತ, ಪ್ರಳಯ ರುದ್ರರು ತಮ್ಮ ಪ್ರಾಣವ ಅಂಗವಿಲ್ಲದೆ ಕೆಟ್ಟ ರಾಕ್ಷಸರ ದಮನಕ್ಕೆ ಧೈರ್ಯ ಗಡಿದು ರಣಭೂಮಿಯಲ್ಲಿ ಕಾಳಗ ಮಾಡಲಿಕ್ಕೆ ಹೊರಟಿದ್ದಾರೆ. ಅವರ ನನ್ನ ಕೈಯಾಗೆ ಯಾವಾಗ ಸಿಗಬೇಕು?
ಹಾಗಲ್ಲ ರೀ, ನನ್ನ ಅಣ್ಣನಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅದನ್ನ ಸಹಿಸ್ಕೊಳ್ಳೋ ಶಕ್ತಿ ನಮಗಿಲ್ಲ ಅಂತ ಹೇಳ್ದೆ.
ಅಮ್ಮ, ನಮ್ಮ ಮಾವ ಅಂತ ಬಂಡವರಿಗೆ ಎದರಿ ಹಿಂದಕ್ಕೆ ಸರಿವನಲ್ಲ. ರಣರಂಗದಲ್ಲಿ ಕಾಳಿಯ ಕೂಗು ನಮ್ಮೂರಿಗೆ ಕೇಸಬೇಕು. ಒಂದೇ ಏಟಕ್ಕೆ ಉರುಳಿಸ್ತೀನಿ ಆ ಪುಡಾರಿ ರುಂಡಗಳನ್ನು.
ಹೌದು ಹೌದು, ನೀನು ಅವನ ಹಳಿಯನಲ್ಲವೇ? ಅದಕ್ಕೆ ನಿನ್ನ ಬಾಯಲ್ಲಿ ಇಂಥ ಈರರೋಷದ ಮಾತು ಬರ್ತದೆ. ಮಗು ರಮೇಶ, ಇದನ್ನೆಲ್ಲದ ಕಿವಿಗೆ ಕಿಕ್ಕೊಳ್ಳಲಾರ್ದೆ ಓದಿ ವಿದ್ಯಾವಂತನಾಗು.
ಹೌದಪ್ಪ, ನೀವು ನನ್ನ ಮೇಲೆ ಇಟ್ಟ ಪ್ರೀತಿಗೆ ಓದಿ ದೊಡ್ಡ ಡಾಕ್ಟರ್ ಆಗುತ್ತೇನೆ. ಇದೇ ಊರಲ್ಲಿ ಒಂದು ಆಸ್ಪತ್ರೆಯನ್ನು ಹಾಕಿಸಿ ಬಡಜರಿಗೆ ಉಚಿತವಾಗಿ ಅವರ ಸೇವೆ ಮಾಡುವೆ.
ರೀ, ನೋಡಿದ್ರ ನನ್ನ ಮಗನನ್ನ? 10 ಮಕ್ಕಳನ್ನ ಹೆರೋದಕ್ಕಿಂತ ಮುತ್ತಿನಂತ ಇಂತ ಒಬ್ಬ ಮಗ ಇದ್ರೆ ಸಾಕು ಅಲ್ವೇನ್ರಿ?
ಹೌದು ಶಾಂತ, ನಮ್ಮಂತ ಭಾಗ್ಯಶಾಲಿಗಳು ಮತ್ತೆ ಯಾರಿಲ್ಲಲ್ಲವೇ? ಹಾ ರಮೇಶ, ನಾಳೆ ನೀನು ಶಾಲೆಗೆ ಹೋಗ್ಬೇಕಲ್ಲ, ಅದಕ್ಕೆ ಪೇಟೆಗೆ ಹೋಗಿ ಏನು ಬೇಕು ತೆಗೆದುಕೊಂಡು ಬರೋಣ ಬಾ.
ಹೌದಪ್ಪ, ನಾಳೆ ದಿನನೇ ಹೋಗಬೇಕು. ಅಮ್ಮ, ಪೇಟೆಗೆ ಹೋಗಿ ಬರುತ್ತೇವೆ, ಬಾರಪ್ಪ ಹೋಗೋಣ.